ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆತ್ಮೀಯ ಮಲ್ಲಿಕಾರ್ಜುನ್ ಪಗಡೆ. ನಿಮಗೆ ಕಲ್ಯಾಣ ಕರ್ನಾಟಕದ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಒಂದು ಸಂದರ್ಶನ ಲೋಕಸಭಾ ಚುನಾವಣೆಯ ಪೂರ್ವ ಸಮೀಕ್ಷೆ ಆಳಂದ ತಾಲೂಕಿನ ಕಿಣಿ ಸುಲ್ತಾನ್ ಗ್ರಾಮಕ್ಕೆ ಬಂದಿದ್ದೇನೆ. ಗ್ರಾಮಸ್ಥರೊಂದಿಗೆ ನಾವು ಸಂದರ್ಶನವನ್ನು ಮಾಡಲಿದ್ದೇವೆ. ಬನ್ನಿ, ಅವರನ್ನು ಸಂದರ್ಶಿಸೋಣ. ನಮಸ್ಕಾರ ಅಣ್ಣವ್ರೆ.
ನಮಸ್ಕಾರ ಸರ್.
ಸಾಬ್ರ, ಈಗ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಎಲೆಕ್ಷನ್ ಅದಾವ್ರಿ. ಒಂದ್ ಕಡೆ ಮೋದಿ ಅದಾರ, ಒಂದ್ ಕಡೆ ರಾಹುಲ್ ಅದಾರ, ಒಂದ್ ಕಡೆ ಗಠಬಂಧನ ಅದ. ಈಗ ಕೊನೆಗಳಿಗೆ ಒಳಗೆ ಯಾರು ಪ್ರಧಾನಮಂತ್ರಿ ಆಗ್ಬೋದತ್ರಿ ಮತ್ತೊಂದ್ ಸರ್ತಿ? ಈಗ ನರೇಂದ್ರ ಮೋದಿನೇ ಯಾಕೆ ಆಗ್ಬೇಕ್ರಿ?
ನರೇಂದ್ರ ಮೋದಿ ಸರ್. ಒಳ್ಳೆ ವ್ಯಕ್ತಿ ರೀ. ದೇಶಕ್ಕೆ ಹಿತ ಕಾಪಾಡ್ಬೇಕಾದ್ರೆ ನರೇಂದ್ರ ಮೋದಿನೇ ಬೇಕ್ರಿ. ಮೋ ಜೋ ರಾಹುಲ್ ಗಾಂಧಿ ಏನಲ್ರಿ, ನಿಕ್ಕ ನಾಲ್ಕನ ರೀ, ಏನಿಲ್ಲ ಸಂಸದ ಗೊತ್ತಿ ಕಣ್ಣು ಹೊಡಿತಾನ್ರಿ. ಈಗ ದೇಶ ಪ್ರಧಾನಮಂತ್ರಿ ಆಗ ನಾಲ್ಕನೇವ the ಅರವತ್ತು ಎಪ್ಪತ್ತು ವರ್ಷ ಪೂರಾ ಲೂಟಿ ಮಾಡ್ರಿ ಕಾಂಗ್ರೆಸ್ ಅವರು. ಐದು ವರ್ಷ ಸರಿ ಒಮ್ಮೆ ಡೆವಲಪ್ಮೆಂಟ್ ಅಂದ್ರೆ ಆಗಲ್ರಿ. ಇನ್ನೊಂದು ಚಾನ್ಸ್ ಕೊಟ್ರೆ ಪೂರಾ all India make in India ಮಾಡಿರ್ತಾನೆ ರೀ ಮೋದಿ.
ಅಂದ್ರೆ ಈಗ ಆ ಆ ಪದವಿಗೆ ಅವರು ಅರ್ಹರಲ್ಲಂತ್ರಿ?
ಮತ್ತು ಅಲ್ಲ ಅಲ್ರಿ,
ಮತ್ತೆ ಕಾಂಗ್ರೆಸ್ದಿಂದ ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಅದಾರ, ಮತ್ತೆ ಬಹಳಷ್ಟು ಕೆಲಸ ಮಾಡ್ತೀವಿ, ಮತ್ತ ನಾವು ಎಂತ ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ, ಎಲ್ಲ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಅವ್ರು ಹೇಳ್ತಿದಾರೆ. ಅವ್ರಿಗೆ ಒಂದು ಅವಕಾಶ ಕೊಡ್ಬೋದಲ್ರಿ ಸರ್ ನಾವು?
ಆಗಲ್ಲ ಸರ್. ಅರವತ್ತು ವರ್ಷ ಕೊಟ್ಟು ನೋಡಿದಲ್ಲ ಸರ್, ಅರವತ್ತು ಎಪ್ಪತ್ತು ವರ್ಷ ಕೊಟ್ಟು ನೋಡಿದೆ ಒಂದು ಆಲೂಗಡ್ಡೆಗೆ ಬಂಗಾರ ಮಾಡಿ ಕೊಡ್ತಾರ ರೀ. ಹ್ಯಾಂಗೆ ಕೊಡ್ತಾರೆ? ಹಾಂ, ಅರವತ್ತು ಎಪ್ಪತ್ತು ವರ್ಷ ಪೂರಾ ದೇಶ ಲೂಟಿ ಮಾಡಿ ಕೂತಾರೆ ಇವರು. ಅದೇ ಸ್ವಚ್ಛ ಮಾಡ್ದೆ, ಅದೇ ಅವ್ರದ್ದು ಕ್ಲೀನ್ ಸ್ವಚ್ಛ ಮಾಡ್ದೆ ಮೋದಿ ಐದು ವರ್ಷ ಪೀರಿಯಡ್ ಒಳ್ಳೆ ಒಳ್ಳೆ ಕೆಲಸ ಆಗ್ಯಾವ್ರಿ. ಪುಲ್ವಾಮ ದಾಳಿ ಆಯ್ತು, ಪೂರ ನಮ್ಮ ಸೈನಿಕರು ಸತ್ತದವ್ರಿಗೆ ಇದು ಬೆಲೆ ಇಲ್ರಿ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ. ಅವರು ಏನು ದಿಗ್ವಿಜಯ ಸಿಂಗ್ ಕಾಂಗ್ರೆಸ್ ಲೀಡರ್ನಾರೇ, ಮಾಜಿ ಸಚಿವ. ಅವ ಏನು ಕೇಳ್ತಾನ್ರಿ, ಸ ಲೆಕ್ಕ ಬೇಕತ್ತ ನೀವು ಸಭ ಎದ್ರ ಲೆಕ್ಕ ಬೇಕ್ರಿ ಇವ್ರಿಗೆ? ಸೈನಿಕರು ಸತ್ತದ ಲೆಕ್ಕ ಇಲ್ಲ ಇವ್ರಿಗೆ, ಮಕ್ಕಳಿಗೆ ಕಾಂಗ್ರೆಸ್ ಅವ್ರಿಗೆ. ಅವ್ರಿಗೆ ಕೇಳ್ತಾನೆ ಸೈನಿಕರು ಸತ್ತ ಗೊತ್ತಿಲ್ಲ, ಉಗ್ರದಿ ಸತ್ತದ ಲೆಕ್ಕ ಕೇಳ್ತಾರೆ ಅವರು. ಹಾಂ, ದೇಶದ್ರು ಏನಲ್ರಿ ಅವರು? ಪ್ರಧಾನಮಂತ್ರಿ ಹೆಂಗತ್ತನ್ರಿ ರಾಹುಲ್ ಗಾಂಧಿ?
ಮತ್ತೀಗ ಮಹಾಗಠಬಂಧನದಾಗ ಬಹಳ ಬಂದಾರ. ತೃಣಮೂಲ ಕಾಂಗ್ರೆಸ್ ಇಂದ ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್ ಮತ್ತು ಮಾಯಾವತಿ, ಸಾಕಷ್ಟು ಜನ ಪ್ರಧಾನಮಂತ್ರಿ ಆಗ್ಬೇಕಲ್ಲತ್ತಾರ. ಮತ್ತೆ ಇವ್ರು ಆಗ್ತಾರ ಆಗಲತ್ತರಿ?
ಸರ, ಮಹಾಗಠಬಂಧನ ಅದ ರೀ, ಎಲ್ಲ ಅದ ರೀ. ಇವನೇ ಪ್ರಧಾನಮಂತ್ರಿ ಅಭ್ಯರ್ಥಿ ಮೊದಲು ಘೋಷಣೆ ಮಾಡಿ ಅವ್ರಿಗೆ ಎಲೆಕ್ಷನ್ ಮಾಡನ್ರಿ.
ಹಾಂ,
ಆಮ್ಯಾಗ ನಾವು ಹೇಳ್ತೇವೆ ಇವನೇ. ಹಾಂ, ರಾಹುಲ್ ಗಾಂಧಿ ಅಂತೇಳಿ ಮೊದಲು ಇದು ಮಾಯಾವತಿ ಹೇಳಿ ಸರ್, ಮಾಯಾವತಿ ಹೇಳಿ ಅಥವಾ ಮಮ್ ಸರ್ ಮಾಯಾವತಿ ಮಮತಾ ಬ್ಯಾನರ್ಜಿ ಹೇಳಿ ರಾಹುಲ್ ಗಾಂಧಿ ಅವರಿಗೆ ನಾವು ಪ್ರ ಪ್ರಧಾನಮಂತ್ರಿ ಆಯ್ಕೆ ಮಾಡ್ತೇವೆ ನಾವು ಬೆಂಬಲ ಅವ್ರು ಹೇಳ್ರಿ.
ಒಬ್ಬರು ಮಾತಾಡ್ಬೇಕು.
ಅವ್ರು ಹೇಳಿ ಆಮ್ಯಾಗ ಎಲೆಕ್ಷನ್ ಮಾಡ್ರಿ. ಇನ್ನು ಅವರು ಗಠಬಂಧನ ಮಾಡ್ಯಾರಿ, ಪ್ರಧಾನಮಂತ್ರಿ ಅಭ್ಯರ್ಥಿ ಘೋಷಣೆ ಇಲ್ಲ, ಒಬ್ರಿಗೊಬ್ರು ಅವರಿಗೆ ಸಪೋರ್ಟ್ ಇಲ್ರಿ. ಮಾಯಾವತಿ ಅವ್ರು ನಾವು ಆತ ಅಂತಾರೆ, ಮಮತಾ ಬ್ಯಾನರ್ಜಿ ಅವ್ರು ರಾಹುಲ್ ಗಾಂಧಿಗೆ ನಾವು ಸಪೋರ್ಟ್ ಮಾಡೋದಂತಾರೆ.
ಚಂದ್ರ ಬೇಡ ನಾನು
ಈಗ ಹ್ಯಾಂಗೆ ಆತರ ಸರ್ ಗಠಬಂಧನದು?
ಅಂದ್ರೆ ನೀವು ಗಠಬಂಧನದಾಗ ಆಗಂಗಿಲ್ಲತ್ತರಿ?
ಗಠಬಂಧನ್ ಚಾನ್ಸ್ ಇಲ್ಲ ಸರ್, ಅವ್ರದವ್ರು ಹೊಂದಾಣಿಕೆ ಇಲ್ರಿ, ಸುಮ್ಮ ಅವ್ರದವ್ರು ಆಗ್ಯಾರ್ರಿ. ಜನ ಬೆಂಬಲ ಇಲ್ರಿ ಸರ್ ಗಠಬಂಧನಕ್ಕೆ ರೀ. ಈ ಸಾರಿ ಗಠಬಂಧನ ಯಾವ್ದು ನಡೆಯಲ್ರಿ, ಯಾವ ಲೀಡರ್ ನಡೆಯಲ್ರಿ. ಜನನೇ ಮೋದಿ ಅವ್ರ ಹಿಂದದ ರೀ, ಸವಶ್ಯ ಕೊಟ್ರಿ ಜನನೇ ಅವ್ರ ಬೆಂಬಲ ಅದ ರೀ. ನರೇಂದ್ರ ಮೋದಿ ಇನ್ನೊಂದು ಸರಿ ಆಗತ್ತು ನೂರಕ್ಕೆ ನೂರ ಒಂದು ಪರ್ಸೆಂಟ್ ಆಗೇ ಆತಾರೆ ಅವರು.
ಮತ್ತ ಚೌಕಿದಾರ್ ಚೋರ್ ಅಂತ ಹೇಳ್ತಾರಲ್ರಿ, ಚೌಕಿದಾರ್ ಚೋರ್.
ರಾಹುಲ್ ಗಾಂಧಿ ಚೋರೆ.
ಸರ್ ಚೌಕಿದಾರ್ ಚೋರ್ ಯಾಕಂತಾರಂದ್ರ ಚೋ ಚೋರ್ ಎಲ್ಲ ಚೋರಿನೇ ನಿಂತು ಬಿಟ್ಟದ್ರಿ ಅವ್ರು.
ಸರ್, ಅವ ಚೋರ್ ಚೋರ್ ಇದ್ದದ್ದು ಕರೆಕ್ಟ್ ರೀ.
ಚೋ ಚೋ ಈಗ ಚೌ
ನಮ್ಮಂಥವ್ರು ಎಲ್ಲರದು ಮನಸ್ಸು ಕದ್ದನವ. ಚೋರ್ ಇದ್ದದ್ದು ಕರೆಕ್ಟಾ? ಪಕ್ಕಾ ಭಾರತೀಯರು ರಾಷ್ಟ್ರಭಕ್ತರು ಏನಾರ ಅಂಥವ್ರದ್ದು ಮನಸ್ಸು ಕದ್ದು ಕಳ್ಳರವರು. ಅದಕ್ಕೆ ಬಿಟ್ಟು ಇವರಪ್ಲೆ ಏನದ ನೋಡ್ರಿ, ದೇಶದ ಸಂಪತ್ತು ಲೂಟಿ ಮಾಡಿ ಕಳ್ಳ ಅನ್ಸ್ಕೊಂಡಿಲ್ಲ. ಜಾಮೀನು ಮೇಲೆ ಬಿಡುಗಡೆ ಆಗಿ ಏನದ ನೋಡ್ರಿ, ನಮ್ಮ ದೇಶ ಕಾ ಚೌಕಿದಾರ್ ಚೋರ್ ಹೈ ಅಂತಂದು ಹೇಳುತ್ತಾರ. ಖುದ್ ಇವರೇ ಜಾಮೀನ್ ಮೇಲೆ ಹೊರಗಾರ. ಮ ಇವ್ರು ಹೆಂಗ್ರಿ ದೇಶದ ಬಗ್ಗೆ ಉದ್ಧಾರ ಹೆಂಗೆ ಮಾಡ್ತಾರ? ಸೈನಿಕರ ಬಗ್ಗೆ ಇವ್ರು ಕೀಳಾಗಿ ಮಾತಾಡ್ತಾರ. ಸೈನಿಕರು ಎಲ್ಲೋ ಹೊರಗಿನವ್ರ ಹಿಂಗೆ ಅನಿಸ್ತದೆ ನಿಮ್ಗೆ. ಅವರೇ ಅಣ್ತಮ್ಮ, ನಿಮ್ಮ ಅಣ್ತಮ್ಮರು, ನಿಮ್ಮ ಮಕ್ಕಳು ಹಿಂಗಿದ್ರೆ ನಿಮ್ಗೆ ಎಷ್ಟು ಅದ್ರ ನೋವು ಆಗ್ತದೆ ಅನ್ನೋದು ಅವಾಗ ತಿಳಿತದೆ ಇವರಿಗೆ.
ಮತ್ತು ಸರ್, ಈಗ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಇವರು ಪ್ರೂಫ್ ಕೇಳ್ತಾರಲ್ಲ, ಮತ್ತೆ ಇದು ಪ್ರೂಫ್ ಕೇಳೋದು ಎಷ್ಟರ ಮಟ್ಟಿಗೆ ಸರಿ ರೀ?
ಇಲ್ಲ, ಯಾವುದು ಪ್ರೂಫ್ ಕೇಳಬೇಕು ಯಾವ್ದಿಲ್ಲೇ ಅವ್ರಿಗೆ ಗೊತ್ತಿಲ್ಲ ಸರ. ಮಾ ಅವರು ಇದೇ ಒಳ್ಳೆಯ ಕೆಲಸ ಮಾಡ್ರ ಅರವತ್ತು ವರ್ಷದಿಂದ ಇದೇ ಇದು ಇದ್ರ ಮಾ ಅವ್ರಿಗೆ ಎಷ್ಟು ಎಲ್ಲ ಘಟಬಂಧನ ಗಾಳಿ ಮಾಡೋದೇನು ಜರೂರತ್ ಇತ್ತು ಸರ? ಅದು ರಾಷ್ಟ್ರೀಯ ಪಕ್ಷ. ಮಾ ಅವ್ರು ಅಷ್ಟು ಒಳ್ಳೆಯವ್ರು ಇದ್ದರಂದ್ರೆ ಜನರಿಗೆ ಏನು ಚೇಂಜಸ್ ಮಾಡೋದು ಇದು ಇತ್ತು ಸರ್ ಅವ್ರಿಗೆ ಬದಲಾಸಡಿ.
ಈಗ ಮಹಾಗಠಬಂಧನ್ ಹೇಳ್ತಾರ, ಮೋದಿಯನ್ನ ಹಟಾಸ್ಬೇಕಪ್ಪ ಅಂದ್ರೆ ನಾವ್ ಎಲ್ಲರೂ ಕೈ ಜೋಡಿಸಿವಿ, ನಾವು ಜೋಡಿಸ್ಕೇಸಿದ್ ಮೋದಿಯನ್ನ ಬೀಳಿಸ್ತೀವಿ ಅಂತ ಅವ್ರು ಹೇಳ್ತಾರ.
ತೋರ್ಸ ಕಳ್ಳರ್ ಸರ. ಮೋದಿ ಬಗ್ಗೆ ಒಂದೇ ಒಂದ್ ರೂಪಾಯಿ ತೊಗೊಂಡಾನ ಅಂದ್ರೆ ಅದು ಅವನ ಪಗಾರ ಸಹಿತ ದಾನ ಮಾಡಗತ್ತನ್ರಿ. ಇವರು ಒಂದು ಲೇಬರ್ದ ಕಾಲ ತೊಳೆದವ ಪೂಜಾ ಸ ಮಾಡ್ರ ಸಹಿತ ಏನದ ಅದಕ್ಕೆ ಬೇರೆ ಕಲ್ಪನೆ ಕಟ್ತಾರೆ ಸರ್. ಮಯೂರ್ ಅಂತವ್ರು ಏನು ಒಳ್ಳೆ ಕೆಲಸ ಮಾಡ್ಯಾರ ಸರ್? ಯಾವ್ದು ಪ್ರೂಫ್ ಒಂದರೆ ಒಂದ್ ಅವರಿ. ರಾಹುಲ್
ಯಾಕ್ರಿ ಸರ್, ಈಗ ಅರವತ್ತೈದು ವರ್ಷನೊಳಗೆ ಈಗ ಕಾಂಗ್ರೆಸ್ದಿಂದ ಅಥವಾ ಬೇರೆ ಪಕ್ಷದಿಂದ ಒಳ್ಳೆ ಕೆಲಸಗಳು ಆಗಿಲ್ಲತ್ತೀರಿ?
ಎಲ್ಲ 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 ಆಗ್ಯಾವ ಸರ. ಇದೇ ಎದ್ರದಾಗ ಅಟ್ಯಾಕ್ ಆಯ್ತ್ರಿ. ಅಟ್ಯಾಕ್ ಆದಾಗ ಇವ್ರಿಗೆ ಬರೇ ನಾವು ಹೇಳಿದೆವು ಹೋಗಿದ್ದೇವು ಪಾಕಿಸ್ತಾನಕ್ಕೆ ಇದು ಮಾಡಿದೆವು ಅದೇ ಹೇಳಿದ್ರ ಹೊರತು ಮ ಇವ್ರಿಗೆ ಹುಕ್ ಹೊಡೆ ಕೆಪಾಸಿಟಿ ಇದ್ದಿಲ್ರಿ ಅರವತ್ತು ವರ್ಷ ತನ. ಮ ಇದೇ ಹನ್ನೊಂದನೇ ದಿನಕ್ಕೆ ಮೋದಿ ಹೋಗಿ ಹೊಡೆದ್ರಲ್ರಿ. ನಮಗೇನಾದ್ರು ಇದ್ರಿಂದ್ರಿ ದೇಶ ಒಳ್ಳೇದು ಮಾಡಿದ್ರಂದ್ರೆ ಎಲ್ಲರೂ ಅವ್ರು ಬೆನ್ನತ್ತಾರ, ಅದು ಪ್ರಶ್ನೆ ಇಲ್ರಿ. ನಾವು ಹೇಳ್ತೇವೆ ಅಂದ್ರೆ ನನಗೊಬ್ಬನಿಗೆ ಯಾರು ಇದು ಮಾಡಲ್ಲ ಸರ್. ಏನು ಒಳ್ಳೆತನದ ಅಲ್ಲಿ ಇದು ಮಾಡ್ತಿರ್ತಾರ್ರಿ. ಮೋದಿನೇ ಬರ್ತಾರೆ ಸರ್, ಮೋದಿನೇ ಬರ್ಬೇಕು.
ಮೋದಿನೇ ಬರ್ತ ಮೋದಿನೇ ಬರ್ತಾರತ್ತೀರಿ ಹೇಳ್ರಿ.
ಹಲೋ ಸರ್, ಇಲ್ಲಿ ಐದು ವರ್ಷ ಅಧಿಕಾರದಾಗ ಯಾವುದೇ ರೀತಿಯಾಗಿ ಒಂದು ಹಗರಣ ನಡೆದಿಲ್ಲ ಸರ್. ಕಳೆದ ಹತ್ತು ವರ್ಷ ಯು ಪಿ ಅಧಿಕಾರದಾಗ ಮೂರು ಹಗರಣಗಳು ನಡೆದವು ರೀ. ಟೂ ಜಿ ಸ್ಪೆಕ್ಟ್ರಮು, ಆದರ್ಶ ಹಗರಣ, ಇನ್ನೊಂದು ಹಗರಣ ನಡೀತು. ಇಲ್ಲಿ ಯಾವುದೇ ರೀತಿಯಾಗಿ ಯಾವುದೇ ಮಿನಿಸ್ಟ್ರು ಕೂಡ ಯಾವುದೇ ರೀತಿಯ ಹಗರಣದಲ್ಲಿ ಸಿಕ್ಬಿದ್ದಿಲ್ಲ. ವೈಯಕ್ತಿಕವಾಗಿ ಮೋದಿ ಒಬ್ಬ ನಿ ಏನಂತ ನಿಷ್ಠಾವಂತ ನಾಯಕ ಸರ್. ಇತ್ತೀಚೆಗೆ ಅವರಿಗೆ ಸಿಯೋಲ್ ಪ್ರಶಸ್ತಿ ಸಿಕ್ತು, ಅಂತಾರಾಷ್ಟ್ರೀಯ ಸಿಯೋಲ್ ಪ್ರಶಸ್ತಿ. ಅವರಿಗೆ ಸಿಕ್ಕ ಬಹುಮಾನ ಮೊತ್ತ ಒಂದೂವರೆ ಕೋಟಿ ರೂಪಾಯಿ. ಆ ಒಂದೂವರೆ ಕೋಟಿ ರೂಪಾಯಿ ಗಂಗೆ ಪುನರ್ ನಿರ್ಮಾಣ ಸಲುವಾಗಿ ದಾನ ಮಾಡಿದ್ದಾರೆ ಸರ್. ಅಂದರೆ ತಮ್ಮ ವೈಯಕ್ತಿಕವಾಗಿ ಯಾವುದೇ ರೀತಿಯಾಗಿ ಆಸೆ ಪಡೆದೆ ದೇಶಕ್ಕೆ ಹಿತಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರೋ ವ್ಯಕ್ತಿ ಇನ್ನು ಹಿಂದೆ ಬೀಳ್ರಿ, ಇನ್ನು ಮುಂದೆ ಸಿಗೋದು ಭಾಳ ಕಠಿಣ.
ಅಂದ್ರೆ ಇವಾಗ ಐದು ವರ್ಷನೊಳಗೆ ಮಾಡಿರ್ತಕ್ಕಂಥ ಕೆಲಸಗಳು ನಿಮ್ಗೆ ಸ್ಯಾಟಿಸ್ಫೈ ಅವ ಅಂತೀರಿ?
ತೃಪ್ತಿ ತಂದೇವೆ ಸರ್, ಭಾಳ ತೃಪ್ತಿ ತಂದೇವೆ ಸರ್.
ತೃಪ್ತಿ ಅವ ಅಂತೀರಿ?
ಸರ್, ಹಿಂದೆ ನೀವು
ಯಾವ
ತೃಪ್ತಿ ಅವ ನಿಮ್ಗೆ ಐದು ವರ್ಷದೊಳಗೆ ಮಾಡಿರ್ತಕ್ಕಂಥ ಕೆಲಸಗಳು?
ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಅವರಿ. ಇವ್ರದ್ದು ಅರವತ್ತು ವರ್ಷನಾಗ ಏನದ ನೋಡಿ, ಸರ್ಕಾರ ಸಣ್ಣ ಪಾರ್ನು ನಡೆಸ್ತದ, ಸಾಲ ಮಾಡಿ ಯಾರನ್ನೂ ನಡೆಸ್ಬೋದು. ಇಲ್ಲಿ ತನಕ ಸಾಲ ಮಾಡ್ಲಾರ್ದೆ ದೇಶ ಒಂದು ಸರ್ಕಾರ ನಡೆಸು ಗೊತ್ತನಂದ್ರಿಲ್ರಿ, ಭಾಳ ಗ್ರೇಟ್ ಹರ ಇವ್ರು, ರಾಷ್ಟ್ರಭಕ್ತರ. ಇವತ್ತೆಲ್ಲ ನಾಳೆ ನಮ್ದು ಜೀವನ ಸುಧಾರಿಸ್ತದ ಅನ್ನೋದು ಏನದ ನೋಡ್ರಿ, ಪ್ರತಿಯೊಬ್ಬ ದೇಶದ ಪ್ರಜೆ ಪ್ರಜೆದೊಂದು ನಿರೀಕ್ಷೆ ಅದ. ಇವ್ರು ಆ ನಿರೀಕ್ಷೆ ಏನದ ಏಯ್ಟಿ ಪರ್ಸೆಂಟ್ ಈಗ ನಿಜ ಮಾಡ್ಯಾರ. ಮುಂದಿನ ದಿನಗಳೊಳಗೆ ಅದಿಷ್ಟು ಮಾಡ್ತಾರ್ರಿ
ಮತ್ತೆ ಬಿಜೆಪಿ ಪಕ್ಷವನ್ನ ಕೋಮುವಾದ ಪಕ್ಷ ಅಂತ ಹೇಳ್ತಾರೆ ಸರ್, ಇದು ಎಷ್ಟರ ಮಟ್ಟಿಗೆ ಸರಿ?
ಸರ್. ಕೋಮುವಾದ ಕೋಮುವಾದ ಅಂದ್ಕೊಂಡ್ರ ಮುಕ್ತಾರ್ ಅಬ್ಬಾಸ್ ನಕ್ವಿ ತಗೋರಿ, ಶಾನವಾಜ್ ಹುಸೇನ್ ತಗೋರಿ, ಇಂಥ ರಾಷ್ಟ್ರೀಯ ಅಗ್ರಗಣ್ಯ ನಾಯಕರು ಇವತ್ತು ಬಿ ಜೆ ಪಿ ಪಕ್ಷದೊಳಗೆ ಇರ್ತಿದಿಲ್ಲ. ಉತ್ತರ ಪ್ರದೇಶ ಅಂತ ಉತ್ತರ ಪ್ರದೇಶದೊಳಗೆ ಈ ಮುಸ್ಲಿಂ ಪರ್ಸೆಂಟೇಜ್ ಜಾಸ್ತಿ ಅದ, ಅಂತಲ್ಲಿ ಬಿ ಜೆ ಪಿ ಸೀಟ್ಗಳು ಬರ್ತಿದ್ದಿಲ್ಲ. ಕೋಮುವಾದಿ ಅನ್ನೋದು ಇವ್ರು ಸುಮ್ಮ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೋತ, ಇವ್ರು ಲೂಟಿ ಮಾಡ್ಕೋತ ಇದೇ ಮಾಡ್ಕೋತ ಬಂದಾರ. ವೋಟ್ ವೋಟ್ ಬ್ಯಾಂಕ್ ರಕ್ಷಣೆ ಮಾಡೋದು ಬಿಟ್ಟರೆ ಇವ್ರಿಗೆ ಬೇರೆ ಏನೂ ಗೊತ್ತಿಲ್ಲ. ಅಭಿವೃದ್ಧಿ ಏನಾದರೆ ಗೊತ್ತೇ ಇಲ್ಲ ಇವರಿಗೆ.
ಸರ್ ಬರ್ರಿ, ಕಡೆ ಬರ್ರಿ. ಯಾರು ಬರ್ತಾರಂತೀರಿ ಸರ್ ಈಗ ಈಗ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಪ್ರಧಾನಮಂತ್ರಿ ಯಾರಾಗ್ಬೋದು ಸರ್?
ಇಲ್ಲಿರ್ತಕ್ಕಂಥ ನಮ್ಮ ದೋಸ್ತರೆಲ್ಲ ಹೇಳ್ತಾರೆ ಮೋದಿ ಹ್ಯಾಂಗೆ ಮಾಡ್ಯಾನ ಹಿಂಗೆ ಮಾಡ್ಯಾನ ಅಂತ ಹೇಳ್ತಾರೆ ರೀ. ಎರಡು ಸಾವಿರ ಹದಿನಾಲ್ಕರ ಒಳಗೆ ಅವರು ಏನು ಹತ್ತಾರು ಸವಾಲುಗಳಿದ್ದು ಮೋದಿ ಅಂತಕ, ಆ ಒಂದು ಸವಾಲುಗಳದಾಗ ಒಂದು ಭೀ ಆಸೆ ಈಡೇರಿಸಿಲ್ಲ ಇವರು. ಭ್ರಷ್ಟಾಚಾರ ಬಗ್ಗೆ ಒಂದು ಮಾತಾಡ್ತಾರೆ ಇವರು. ಭ್ರಷ್ಟಾಚಾರ ಒಂದೇ ಆದ್ರೂ ದೇಶ ಡೆವಲಪ್ ಆಗಲ್ಲ ರೀ. ಇವ್ರು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಹೇಳ್ತಾರೆ, ಅದು ಇದ್ರ ಡೆವಲಪ್ ಆಗಲ್ಲ ಇಲ್ಲಿ. ಅದು ಒಂದು ಬಿಟ್ಟರೆ ಉಳಿದು ಏನು ಕೆಲಸ ಆಗ್ಯಾವ ಇಲ್ಲಿ?
ಎರಡ್ ಸಾವಿರದ ಹದಿನಾಲ್ಕಕ್ಕೆ ಕೊಟ್ಟಿರ್ತಕ್ಕಂಥ ಭರವಸೆಗಳು ಯಾವ ಯಾವ ಈಡೇರಿಲ್ಲ ಸರ್?
ಗಂಗಾ ಶುದ್ಧೀಕರಣ ಹೇಳಿದ್ರು ರೀ.
ಗಂಗಾ ಶುದ್ಧೀಕರಣ ಆಗಿಲ್ಲ ಅಂತೀರಿ?
ಆಗಿಲ್ಲ ಆಗಿಲ್ಲ
ಆಗ್ಯದ
ಇಲ್ಲ ಇಲ್ಲ
ಸರ್.
ಇಲ್ಲ ಇಲ್ಲ ಇಲ್ಲ
ಆಗ್ಯದ್ರಿ ಗಂಗಾ ಗಂಗಾ ಆಗ್ಯದ ಸರ್.
ಇಲ್ಲ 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 ಹೌದು ಸರ್, ಇಲ್ಲ ಇದೆ ಕೇಳ್ರಿ. ಇಲ್ಲ ಮಾತಾಡಕ್ಕೆ ಈಗ ನಾ ಹೇಳ್ತೆ ಕೇಳ್ರಿ, ನಾ ಮಾತಾಡೋ ಟೈಮಿಗೆ ನೀವು ಮಾತಾಡ್ಬೇಡ್ರಿ.
ನೀವು ಮಾತಾಡ್ರಿ ಸರ್, ಕೇಳ್ತೀನಿ ನೋಡ್ರಿ. ಅವ್ರಿಗೆ ಇವ್ರಿಗೆ ಅವಕಾಶ ಕೊಟ್ಟದ, ಇವ್ರಿಗೆ ಅವಕಾಶ ಕೊಟ್ಟದಲ್ಲ, ನೀವು ಮಾತಾಡತನ ಸೈಲೆಂಟ್ ರೀ.
ನೀವು ಮಾತಾಡ್ರಲ್ಲ ತನ, ನೀವು ಮಾತಾಡೋ ಟೈಮಿಗೆ ಏನು ಅಬ್ಜೆಕ್ಷನ್ ಮಾಡಿದೆವು, ನೀವು ಮಾಡ್ರಿ.
ಇವ್ರದಾದ್ಮೇಲೆ ಮತ್ತೆ ನಾನು ನಿಮ್ಗೆ ಕೇಳ್ತೀನಿ, ನೀವು ಹೇಳ್ರಿ. ಜರ ಗಪ್ಪ ರೀ
ಈಗ ಎರಡು ಸಾವಿರದ ಹದಿನಾಲ್ಕರ ಇಡೀ ಭಾರತ್ ತುಂಬ ಎಲ್ಲ ಮೋದಿ ಮೋದಿ ಹವಾ ಐತ್ರಿ. ಏನೋ ಗುಜರಾತ್ ಡೆವಲಪ್ ಮಾಡ್ದಂಗೆ ಭಾರತ್ ಬಿ ಡೆವಲಪ್ ಮಾಡ್ದ ಎಂಬ ವಿಚಾರದಿಂದ ಎಲ್ಲ ಭಾರತ್ ತುಂಬ ಎಲ್ಲ ಬಿ ಜೆ ಪಿ ಮಾಡಿದ್ರು. ಒನ್ ಥ ಒನ್ ಥರ್ಡ್ ಮೆಜಾರಿಟಿ ಪೂರ್ತಿ ಫುಲ್ ಮೆಜಾರಿಟಿ ಕೊಟ್ಟರು ಅವ್ರೀಗ. ಅವ್ರು ಮಾಡ್ತಕ್ಕಂಥ ಆಸೆ ಒಂದು ಬೀಡೇರಿಸಿಲ್ಲ. ಗಂಗಾ ಶುದ್ಧೀಕರಣ, ಡಿಜಿಟಲ್ ಇಂಡಿಯಾ ಹೇಳಿದ್ರು, ರೈತರ ಸಮಸ್ಯೆಗೆ ಸ್ಪಂದನೆ ಮಾಡ್ತಾ ಅಂತ ಹೇಳಿದ್ರು, ನದಿ ಜೋಡಣೆ ಹೇಳಿದ್ರು, ಹತ್ತಾರು ಸಮಸ್ಯೆಗಳೆಲ್ಲ ತೊಗೊಂಡು ತಂದಾಗ ಒಂದು ಬಿ ಆಸೆ ಈಡೇರಿಸಿಲ್ಲ.
ಸರ್. ಒಂದು ಮನೆ ಕಟ್ಟಬೇಕಂದ್ರೆ ಎಷ್ಟು ತಿಂಗಳು ಬೇಕು? ಐದು ವರ್ಷದೊಳಗೆ ಪೂರ್ತಿ ದೇಶ ಸಮಸ್ಯೆ ಎಲ್ಲ ಮುಗಿಸ್ಬೇಕ್ರಿ.
ಅಲ್ಲ ಆಗಲ್ಲ ಅಂದ್ರೆ ನೀವು ಯಾಕೆ ಹೇಳ್ತೀರಿ ಅಂತ, ನಿಮ್ಮ ಕೈಲಿ ಆಗಲೇ ಆ ಸಮಸ್ಯೆ ಈಡೇರ್ಸಕ್ಕಾಗಲ್ಲ ಹೇಳೋದಕ್ಕೆ ಹೇಳಿ ಜನಕ್ಕೆ ಮಾಡೋದು
ಮತ್ತೆ ಈಗ ಅರವತ್ತೈದು ವರ್ಷ ತನಕ ಬೇರೆ ಪಕ್ಷದವ್ರು ಹೇಳಿದ ಎಲ್ಲ ಕೆಲಸಗಳು ಆಗ್ಯಾವಂತೀರಿ
ಅಲ್ಲ. ಅವ್ರು ಹೇಳಿಲ್ಲ, ಎಷ್ಟು ಸಾಧ್ಯ ಅಷ್ಟು ಮಾಡ್ರಿ ಅವರು. ಇವರ ಪ್ಲೇಯರ್ಸ್ ಹದಿನಾಲ್ಕು ಬರೋ ಟೈಮಿನ ಅದು ಮಾಡ್ತಾ ಇದು ಮಾಡ್ತಾ ಅಂತ ಹೇಳಿಲ್ಲ ಆ ಪಕ್ಷದವ್ರು ಬಿ. ಇವ್ರು ಜನಕ್ಕೆ ಹೇಳಿ ಸುಳ್ಳು ಮೋಸ ಮಾಡಿ ಬಂದಾರ ಅಧಿಕಾರಕ್ಕೆ.
ಸರಿ. ಏನ್ ಮೋಸ ಮಾಡ್ರಿ ಸರ್ ಅವ್ರು? ಏನೇನ್ ಸುಳ್ಳು ಹೇಳ್ಯಾರಿ
ರೈತರಿಗೆ ಸಮಸ್ಯೆ ಫಸ್ಟ್ ಆಫ್ ಆಲ್ ನಮ್ಮ ಭಾರತ ದೇಶದ ಬನ್ನಿಲ್ಬು ರೈತರು, ರೈತರಿಗೆ ಸ್ಪಂದನೆ ಮಾಡ್ತಕ್ಕಂಥ ಒಂದಿನ ಒಂದು ಡಿಸಿಷನ್ ತೊಗೊಂಡಿಲ್ಲ. ಲಾಸ್ಟ್ ಟೈಮ್ ಈ ಎರಡು ಸಾವಿರ ಹದಿನೆಂಟು ಹತ್ತು ಹತ್ತೊಂಬತ್ತನೇ ಇಸ್ವಿ ಒಳಗೆ ಎಲ್ಲ ರೈತರಿಗೆ ಎರಡು ಸಾವಿರ ರೂಪಾಯಿ ಆಗ್ತೈತೆ ಒಂದು ಆಸೆ ಇಟ್ಟರು. ಅದು ಬರೋದು ಎಷ್ಟು ಏಟು ಅದು ನೆಕ್ಸ್ಟ್ ಪಾಯಿಂಟ್. ಇರ್ತಕ್ಕಂಥ ಸಮಸ್ಯೆಗಳು ಬೆಂಬಲ ಬೆಲೆ ಘೋಷಣೆ ಮಾಡಿ ಪ್ರಧಾನಮಂತ್ರಿ ಆಗಿ ದೇಶದ ರೈತರ ಸಮಸ್ಯೆ ವಿಚಾರ ಮಾಡಿ ಬೆಂಬಲ ಘೋಷಣೆ ಮಾಡಿ ಎಲ್ಲ ಮುಕ್ತವಾಗಿ ಮಾರ್ಕೆಟ್ನಾಗ ಇಡಬೇಕು. ಸೆಂಟ್ರ್ ಖರೀದಿ ಮಾಡಿ ಆ ಸೆಂಟ್ರ್ ಮುಖಾಂತರ ಹೋಗೋ ಯಾಕೆ ವಿಚಾರ ಮಾಡಬೇಕು, ಮಾರ್ಕೆಟಿಗೆ ಹೋಗೋ ಎಲ್ಲಿ ಬೆಂಬಲ ಬೆಲೆ ಮೇಲೆ ಹೋಗಬೇಕು. ಅದು ಒಂದು. ಎರಡನೇದಪ್ಪ ಅಂದ್ರೆ ಕಬ್ಬಿಗೆ ರೈತರು ಸಾವಿರಾರು ಮಂದಿ ರೈತರು ಸಾಯ್ಲಿತ್ತಾರ, ಅದಕ್ಕೂ ನಿಗದಿ ಮಾಡಿ ಅದ್ರ ಮುಖಾಂತರ ಸೆಂಟ್ರಲ್ದಿಂದ ಖರೀದಿ ಆಗಬೇಕು. ಎರಡನೇ ಉಳ್ಳಾಗಡ್ಡಿ
ಅಂದ್ರೆ ಇದಕ್ಕೆಲ್ಲ ರಾಜ್ಯ ಸರ್ಕಾರ ಏನ್ ಸಂಬಂಧ ಇಲ್ಲತ್ತೀರಿ ನಿಮ್ಗ?
ರಾಜ್ ಮೇನ್ ಹೆಡ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಅಲ್ರಿ, ರಾಜ್ಯ ಸರ್ಕಾರ ಸಂಬಂಧ ಅದು ಶೇರ್ ಹೋಲ್ಡರ್ ಆಟ ಸಂಬಂಧ
ಈಗ ರಾಜ್ಯಕ್ಕ ಮತ್ತು ಕೇಂದ್ರಕ್ಕೆ ವ್ಯತ್ಯಾಸ ಇರ್ತದ. ಮೊದಲ ರಾಜ್ಯ ಸರ್ಕಾರಕ್ಕೆ ಬಂದ್ರೆ ರಾಜ್ಯ ಸರ್ಕಾರ ನೋಡ್ಕೋಬೇಕಾಗ್ತದ ರೈತರ ಸಮಸ್ಯೆಗಳು, ಬೇರೆ ಸಮಸ್ಯೆಗಳು. ಮ ಅವ್ರಿಗೆ ಬಿಟ್ಟು ಡೈರೆಕ್ಟ್ ಕೇಂದ್ರ ಸರ್ಕಾರ ಇದ್ರ ಒಳಗೆ ಇನ್ವಾಲ್ವ್ ಆಗೋಕ್ ಬರಂಗಿಲ್ಲ. ಅದಕ್ಕೆ ನೀವೇನಂತೀರಿ?
ಅಲ್ಲೆಲ್ಲ ಕೇಂದ್ರದ್ರ ಹೇಳ್ಯಾರಲ್ರಿ, ಎಲ್ಲ ಸ್ಪಂದನೆಗೆ ನಾವು ಸ್ಪಂದನೆ ಮಾಡ್ತಾರೆ, ರೈತರಿಗೆ ಸಮಸ್ಯೆ ಸ್ಪಂದನೆ ಮಾಡ್ತೈತೆ ಅವರೇ ಹೇಳ್ದವ್ರ.
ಆದ್ರೆ ರಾಜ್ಯ ಸರ್ಕಾರ ಅವ್ರಿಗೆ ಸ್ಪಂದನೆ ಮಾಡ್ಬೇಕಲ್ಲ.
ಅಲ್ಲ ಸ್ಪಂದನೆ ಮಾಡ್ತೀವಿ ಕುಮಾರಸ್ವಾಮಿ ನೇರವಾಗಿ ಹೇಳ್ಯಾರಲ್ರಿ, ರೈತರ ಸಮಸ್ಯೆಗೆ ನಾವು ಅಹವಾಲು ಕೊಡ್ತೀವಿ. ಎಷ್ಟು ಎಷ್ಟು ಸಾವಿರಾರು ಕೋಟಿ ರಾಜ್ಯದಿಂದ ಬಜೆಟ್ ಕೇಳಿದ್ರು, ಅವ್ರು ಕೊಟ್ಟದ್ದು ಕಮ್ ಪ್ರ ಕಮ್ ಪ್ರಮಾಣ ಬಜೆಟ್. ಈಗ ನಾವು ಹತ್ತು ಸಾವಿರ ಕೋಟಿ ಕೊಡೋದು ಒಂದು ಸಾವಿರ ಕೊಟ್ಟರೆ ಹೆಂಗೆ ಸಂಬಂಧ ಆಗ್ತದೆ ಇಲ್ಲಿ?
ಆಮೇಲೆ ಇನ್ನೊಂದು, ಈಗ ರಾಜ್ಯದೊಳಗೆ ಸಮ್ಮಿಶ್ರ ಸರ್ಕಾರ ಸರ್, ಜೆ ಡಿ ಎಸ್ ಕಾಂಗ್ರೆಸ್ ಎರಡು ಕುಡ್ಕೊಂಡು ಮಾಡ್ಯಾವ. ಈ ಒಂದು ಸರ್ಕಾರದಿಂದ ಮತ್ತೆ ಜನತೆಗೆ ಅಥವಾ ರೈತರಿಗೆ ಏನಾದರೂ ಫೈದಾ ಆಗ್ಯದ ಅಂತೀರಿ ಸರ್?
ರಾಜ್ಯ ಗೌರ್ಮೆಂಟ್ ರೈತರಿಗೆ ಸಾಲ ಮನ್ನಾ ಆಗ್ಯದಲ್ರಿ. ಈಗ ಕುಮಾರಸ್ವಾಮಿ ಅವರು ರೈತರ ಸಾಲ ಸಂಪೂರ್ಣ ಮನ್ನಾ ಅಂತ ಹೇಳಿದ್ರು, ಅದೇ ಕ್ರಮೇಣ ಹಂತ ಹಂತವಾಗಿ ಮನ್ನಾ ಆಗುತ್ತಲ್ಲ. ಈಗ ಖುದ್ದು ನಮ್ಮ ಅಕೌಂಟಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಜಮಾ ಆಗ್ಯಾವ. ಈಗ ಸಮಸ್ಯೆ ನೀವೇ ಹೇಳ್ತೀರಿ, ಮೋದಿ ಅವ್ರಿಗೆ ಐದು ವರ್ಷದ ಒಮ್ಮೆ ಕೆಲಸ
ಅಂದ್ರೆ ಸಮ್ಮಿಶ್ರ ಸರ್ಕಾರ ಇದ್ರೆ ಚಲೋ ಅಂತೀರಿ ನೀವು?
ಅಲ್ಲ, ಶ್ರಮಿಸ್ ಸರ್ಕಾರ ಚಲೋ ಅಂತಲ್ಲ, ನಮ್ಮ ಗೌರ್ಮೆಂಟ್ ಈಗೇನು ಡಿಸಿಷನ್ ತೊಗೊಳ್ತಾರಲ್ಲ ಒಳ್ಳೆ ಕೆಲಸನೇ ಅದ. ನೀವು ಏನು ಕೇಳ್ತೀರಿ, ಎರಡು ಸಾವಿರ ಹತ್ತೊಂಬತ್ತರೊಳಗೆ ಯಾವ ಪಕ್ಷ ಬರ್ತದೆ ಹೇಳ್ತೀರಿ. ಈ ಎರಡು ಸಾವಿರ ಹತ್ತೊಂಬತ್ತರೊಳಗೆ ನಾವು ಎರಡು ಸಾವಿರ ಹದಿನಾಲ್ಕರೊಳಗೆ ನಮ್ಮ ಮೋದಿ ಓಟ್ ಕೊಟ್ಟೆ ನಾವು. ಅವ್ರು ಹೇಳ್ತಕ್ಕಂಥ ಏನು ಕೆಲಸ ಆಗಿಲ್ಲ ನಮ್ಮ ಕೈಲಿ. ನಮ್ಮ ಮತಕ್ಷೇತ್ರ ಬರ್ಬೇಕಾದ್ರೆ ಭಗವಂತ ಖೂಬಾ ಅವ್ರು ನಮ್ಮ ವಿಸಿಟಿಗೆ ಬಂದು ಒಂದು ಸತಿ ಬಂದಿಲ್ಲ ಇಲ್ಲಿ. ನಮ್ಮ ಮತಕ್ಷೇತ್ರ ಇದು ಇದು ಆಳಂದೂರು
ಅಂದ್ರೆ ನಿಮ್ಮ ಮತಕ್ಷೇತ್ರಕ್ಕೆ ನಿಮ್ಮ ಎಂ ಪಿ ಬಂದಿಲ್ಲ, ಮೀಟ್ ಆಗಿಲ್ಲ, ಕೆಲಸಗಳಾಗಿಲ್ಲ.
ಕೆಲಸ ಒಂದು ಪರ್ಸೆಂಟ್ ಭೀ ಕೆಲಸ ಆಗಿಲ್ಲ ರೀ.
ಅಂದ್ರೆ ಮುಂದಿನ ದಿನಗಳಾಗ ಈಗ ನೀವು ಯಾರಿಗೆ ಓಟ್ ಕೊಡ್ತೀರಿ, ಯಾರಿಗೆ ಗೆಲ್ಲಿಸ್ತೀರಿ, ಯಾರಿಗೆ ಪ್ರಧಾನಮಂತ್ರಿ ಮಾಡ್ತೀರಿ?
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿ ಯಾರೇ ಆಗಲ್ಲ, ಬ ಈಶ್ವರ್ ಖಂಡ್ರೆ ಮನೆ ಗೀತಾ ಖಂಡ್ರೆ ಅವರಾಗಲ್ಲ, ಯಾರಿಗೇ ಅಲ್ಲಿ ನಮ್ಮ ಮತಕ್ಷೇತ್ರದಿಂದ ಆಯ್ಕೆ ಮಾಡ್ತೀವಿ ಎಂಬ ವಿಚಾರ ನಮ್ಗದ.
ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಸಪೋರ್ಟ್ ಕೊಡ್ತೀರಿ?
ಬಿಲ್ಕುಲ್ ಬಿಲ್ಕುಲ್ ಹೌದು ಸರ್, ಕಾಂಗ್ರೆಸ್ ಪಕ್ಷ ಕೊಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ತನಕ ಯಾವ ರೀತಿ ಸಂದರ್ಶನವನ್ನು ಕೊಟ್ಟಿದ್ದಾರೆ ಗ್ರಾಮಸ್ಥರು. ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ನಮಸ್ಕಾರ, ಜೈ ಹಿಂದ್.